ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata Intra ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಇದು ಮೂರನೇ ವರ್ಷ ಚಲ್ತಿ ಅಣ್ಣ.
ಏನಣ್ಣ?
ಮೂರನೇ ವರ್ಷ ಚಲ್ತಿ ಅಣ್ಣ.
ಏನು?
ಮೂರನೇ ವರ್ಷ. ಇದು 3 ವರ್ಷ ಚಲ್ತಿ ಇದೆ.
3 ವರ್ಷ ಆಯ್ತಾ? ಹೌದಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ರೀ.
ಲೋನ್ ಐತನ ಗಾಡಿ ಮೇಲೆ ಏನಾದ್ರು?
ಗಾಡಿ ಮೇಲೆ ಲೋನ್ ಇದೆ ರೀ, ನಾವು ಮಾಡಿಸಿದ್ದೀವಿ.
ಹೌದಾ?
ಹಾಂ ರೀ.
ಅದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
51 ಇದೆ.
Tyre condition?
Tyre 90% ಐತೆ ರೀ, ಹಿಂದೆ ಮುಂದೆ ಒಂದು 70% ಇದೆ.
70% ಇದಾವ?
ಹಾಂ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಇದು ಕುಷ್ಟಗಿ ರೀ, ಕೊಪ್ಪಳ ಡಿಸ್ಟಿಕ್.
ಕೊಪ್ಪಳ ಡಿಸ್ಟ್ರಿಕ್ಟ್. ಇಂಟ್ರಾದಲ್ಲಿ ಯಾವ್ದು ಗಾಡಿ ಇದು?
V10 ರೀ.
ಇಂಟ್ರಾ V10?
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಹಾಂ, ಇಲ್ಲ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಕುಷ್ಟಗಿ, ಕೊಪ್ಪಳ ಡಿಸ್ಟಿಕ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟ್ ನಾನು ಡೌನ್ ಪೇಮೆಂಟ್ ಎಷ್ಟು ಕಟ್ಟಿದ್ದೀನಿ ಅಷ್ಟು ಕೊಟ್ಟರೆ ಕಂತು ಕಂಟಿನ್ಯೂ ಕೊಡ್ತೀನಿ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ರೀ.
ಎಷ್ಟು ಬರ್ತದೆ ತಿಂಗಳಿಗೆ ಇದು?
ತಿಂಗಳ 12,500 ಇದೆ ರೀ.
ತಿಂಗಳಿಗೆ?
12.5.
12.5. ಎಷ್ಟು ಕಂತಿದೆ ಇನ್ನು?
ಇನ್ನೂ 26 ಕಂತಿದೆ.
ಇನ್ನು 26 ಕಂತಿದೆಯಾ?
ಹಾಂ ರೀ.
26 ಕಂತಿದೆ. ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
1.20 ಮಾಡಿದ್ದೇನೆ.
ಈಗ ಒಂದು 20 ಕೇಳ್ತಿದ್ದೀರಾ?
ಹಾಂ ರೀ, ಇನ್ನೂ 26 ಕಂತಿದೆ, 1.20 ಕೊಟ್ಟರೆ ಕೊಡ್ತೀನಿ.
ಈಗ ಕಂತು ಕಟ್ಟೋದು ಬಿಡ್ತಾ ಇದ್ದೀರಾ?
ಹಾಂ, ಕಂತು ಕಂಟಿನ್ಯೂ ಕೊಡ್ತೀನಿ.
ಹ್ಮ್ ಹ್ಮ್ ಒಂದು 20 ಕೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಅಣ್ಣ?
ಫೈನಲ್ ರೀ ಇದೆ.
ಒಂದು 20 ಫೈನಲ್ ಕೇಳ್ತೀರಾ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಸರಿ, ಆಯ್ತು ಆಯ್ತು.
Thank you.
ಹಾಂ.